ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಸತ್ತವರು, ಅವರಿಗೆ ಸತ್ತವರ ಸಂಪರ್ಕ ಹೇಗೆ? ಓಕೆ, ಜನ ಕೇಳ್ತಾರೆ, ನೀವು ಸತ್ತವರ ಜೊತೆ ಸಂಪರ್ಕ ಹೇಗೆ ಮಾಡ್ತೀರಾ, ಆಮೇಲೆ ಅದರ ಬಗ್ಗೆ ಪ್ರೊಸೆಸ್ ಹೇಳಿ, ಹೇಗೆ ಅಂತ ಪ್ರೊಸೆಸ್ ಹೇಳಿ ಅಂತಾರೆ. ಎಷ್ಟು ಜನ ಕಾಲ್ ಮಾಡ್ತಾರೆ, ಅವ್ರಿಗೆಲ್ಲರಿಗೂ ನಾನು ಪ್ರೊಸೆಸ್ ಹೇಳ್ತಾ ಇರಬೇಕು. ಈ ಪ್ರೊಸೆಸ್ ಹೇಳೋದಕ್ಕೆ ಒಂದು 5 ನಿಮಿಷ ಆದರೂ ಆಗುತ್ತೆ. ಎಲ್ಲರ ಜೊತೆ 5 ನಿಮಿಷ ನಾನು ಹೇಳ್ತಾನೇ ಇರಬೇಕು. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಬೇಕು. ವೀಡಿಯೋ ಹಾಕಿಬಿಟ್ರೆ ಅವ್ರಿಗೆ ಆ ವೀಡಿಯೋನ ನಾನು ಸೆಂಡ್ ಮಾಡ್ಬೋದು, ಅದನ್ನು ಅವರೆಲ್ಲ ಕೇಳಿಸ್ಕೊತಾರೆ ಅಲ್ವಾ, ನನಗೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾನು ವೀಡಿಯೋನಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಒಂದೆರಡು ಕ್ವಶನ್ಗೆ ನಾನು ಆನ್ಸರ್ ಮಾಡ್ತೀನಿ. ನಿಮ್ಮ ಒಂದೆರಡು ಕ್ವಶನ್ಗೆ. ಪುಟ್ಟಸ್ವಾಮಿ ಉಮೇಶ್ ಅವರ ಕ್ವಶನ್ ಕಮೆಂಟ್ ಮಾಡಿದ್ದಾರೆ, ಮನುಷ್ಯರಿಗೆ ಎಷ್ಟು ಜನ್ಮ ಇರುತ್ತೆ ಅಂತ ಮಾಡಿದ್ದಾರೆ. ಹಾಗೆ ಇರ್ಬೋದು. ಇವಾಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಅವರ ಕಮೆಂಟ್ ನನಗೆ ನೋಡೋಕ್ಕಾಗ್ತಾಯಿಲ್ಲ, ಹೀಗೆ ಅವ್ರು ಕೇಳಿರ್ಬೋದು. ಎಷ್ಟು ಜನ್ಮ ನಾವು ಇನ್ನೂ ಜನ್ಮ ತಾಳಬೇಕು ಅಂತ ಅವ್ರು ಕೇಳಿರ್ಬೋದು. ಮನುಷ್ಯರಿಗೆ ಅವರು ಎಷ್ಟು ಒಳ್ಳೆ ಕರ್ಮ ಮಾಡೋವರೆಗೂ ಅವರು ಹುಟ್ಟುತ್ತಾನೇ ಇರಬೇಕು. ಸ್ವಾರ್ಥ ಬಿಡೋವರೆಗೂ ಅವರು ಹುಟ್ಟುತ್ತಾನೇ ಇರಬೇಕು. ಇವಾಗ ನಾವು ಕೂಡ, ನನ್ನದು ಕೂಡ, ನಾವು 500 ವರ್ಷ ಹಾಗೆ ಮನುಷ್ಯರಾಗಿ ಹುಟ್ಟುತ್ತಾನೆ ಬರ್ತೀವಿ, 5000 ವರ್ಷ ಹಾಗೆ ಮನುಷ್ಯರಾಗಿ ಹುಟ್ಟುತ್ತಾನೆ ಬರ್ತೀವಿ. ಎಷ್ಟು ಸತಿ ನಾವು ಒಳ್ಳೆಯ ಕರ್ಮಗಳನ್ನು ಮಾಡಿ ಹುಟ್ಟಬಾರ್ದು ಅಂತ ನಾವು ಹೋಗ್ತೀವಲ್ಲ, ಮೇಲೆ ಎತ್ತರಕ್ಕೆ, ಎತ್ತರ ಲೋಕಕ್ಕೆ ಹೋಗೋವರೆಗೂ ನಾವು ಹಾಗೆ ಹುಟ್ಟುತ್ತಾನೇ ಇರಬೇಕು. ತುಂಬ 5-5 ಸಾವಿರ ಜನ್ಮನೂ ನಾವು ಎತ್ತಿ ಬರ್ತೀವಿ, 6000 ಜನ್ಮನೂ ಎತ್ತಿ ಬರ್ತೀವಿ. ಒಂದೊಂದು ಆತ್ಮ ಜೊತೆ ನಾವು ಕನೆಕ್ಟ್ ಮಾಡಿ ಮಾತಾಡಿದಾಗ, ನಿನ್ನ ಜನ್ಮ ಎಷ್ಟು ತಾಳಿದೀಯ, ಅದರಲ್ಲಿ ಎಷ್ಟು ಲೆಸನ್ ನೀನು ಕಲ್ತಿದೀಯ ಅಂತ ಕೇಳಿದಾಗ ಅವ್ರದ್ದು ತುಂಬ 2000 ಇರುತ್ತೆ, 3000, ಒಬ್ಬೊಬ್ಬರು 3000 ನಾನು ಜನ್ಮ ತಾಳ್ತಾ ಇದ್ದೀನಿ, ಅದರಲ್ಲಿ ಎಷ್ಟು ಕ್ಲಾಸ್, ಎಷ್ಟು ಲೆಸನ್ ನೀನು ಪೂರ್ತಿ ಮಾಡಿದೀಯ. ಲೆಸನ್ ಅಂದರೆ ಏನು? ಒಳ್ಳೆಯ ಕರ್ಮ. ಅದರಲ್ಲಿ 16 ಮಾಡಿದ್ದೀನಿ, 5 ಮಾಡಿದ್ದೀನಿ, 10. ನೋಡಿ, ಅಷ್ಟು ಜನ್ಮ ತಾಳು ಬಂದ್ರೂ ಇಷ್ಟೇ ಲೆಸನ್ ಕಂಪ್ಲೀಟ್ ಮಾಡಿರ್ತಾರೆ ಅಲ್ವಾ. ಒಳ್ಳೆಯ ಕರ್ಮ ನಾವು ಮಾಡ್ತಾಯಿದ್ರೆ ನಮ್ಮ ಮುಂದೆ ಹುಟ್ಟೋದು ಕಡಿಮೆ ಆಗ್ತಾ ಹೋಗುತ್ತೆ. ಒಳ್ಳೆಯ ಕರ್ಮ ಮಾಡಿ ಎಲ್ಲವನ್ನು ಬಿಟ್ಟು ನಾವು ಎತ್ತರ ಲೋಕಕ್ಕೆ ನಾವು ಬೆಳೀತಾ ಹೇಗೆ ಹೋಗ್ತೀವಿ, ಆಗ ನಾವು ಹುಟ್ಟಿ ಬರಲ್ಲ, ನಮಗೆ ಅಲ್ಲಿ ಒಳ್ಳೊಳ್ಳೆ ಇದು ಸಿಕ್ಬಿಡುತ್ತೆ ಅಲ್ವಾ. ನಾವು ಅಲ್ಲೇ ಇರ್ಬೋದು, ಮೇಲೇ ಇರ್ಬೋದು. ಆ ಥರ ಪರಮೇಶ್ವರನಲ್ಲಿ ಒಂದಾಗ್ಬೋದು, ಆ ಥರ ನಾವು ಇರ್ಬೋದು. ಓಕೆ, ಈಗ ಎರಡನೇ ಕ್ವಶನ್ ಅವರು ಕೇಳಿದ್ದಾರೆ. ಅವ್ರ ಹೆಸರು ನನಗೆ ಶೋ ಆಗಿದೆ, ಆದರೆ ಇವಾಗ ನಾನು ವೀಡಿಯೋ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ನನಗೆ ಕಾಣಿಸಲ್ಲ.
ಅವ್ರು ಕೇಳಿದ್ದಾರೆ, 2-3 ಕಡೆ ಅವರು ಕ್ವಶನ್ ಕೇಳಿದ್ದಾರೆ. ವಿಷ ಸೇವನೆ ಮಾಡಿ ಸತ್ತವರ ಆಯಸ್ಸು ಅಷ್ಟೇ ಇತ್ತಾ, ಆಯಸ್ಸು ಮುಗಿದು ಹೋಗಿದ್ದಾರಾ, ಈ ರೀತಿಯೇ ಅವರು ಕೇಳಿದ್ದಾರೆ. ಸತ್ತವರ ಆಯಸ್ಸು ಅಷ್ಟೇ ಇತ್ತಾ ಅಂತ ನನಗೆ ಹೇಳೋಕ್ಕಾಗಲ್ಲ. ಒಂದು ಆ ಸತ್ತಿರೋ ಮನುಷ್ಯ, ಆ ಸತ್ತಿರೋ ಆತ್ಮ ಜೊತೆ ನಾವು ಕಾಂಟ್ಯಾಕ್ಟಾಗಿ ಕೇಳಿದಾಗ, ಹಾಂ ನಂದು ಆಯಸ್ಸು ಇಷ್ಟೇ ಇತ್ತು ಅಂತ ಹೇಳಿದ್ರೆ ಆಯಸ್ಸು ಅಷ್ಟೇ ಇರುತ್ತೆ. ಇಲ್ಲ ನನ್ನ ಆಯಸ್ಸು ಮುಗ್ದಿತ್ತು ಅಂತ ಅದು ಸೋಲ್ ಹೇಳುತ್ತಲ್ವ, ಆತ್ಮ ಹೇಳುತ್ತಲ್ಲ, ಹಾಗೆ ನಾವು ಕಂಡು ಹಿಡಿಬೋದು. ಹಾಗೇ ನನಗೆ ಅದರ ಆಯಸ್ಸು ಮುಗ್ದಿತ್ತಾ ಅಥವಾ ಇಲ್ವಾ ಅಂತ ಹೇಳೋಕ್ಕಾಗಲ್ಲ. ಇದರಲ್ಲಿ ಎರಡೂ ರೀತಿಯೂ ಇರುತ್ತೆ. ಆಯಸ್ಸು ಮುಗ್ದಿರ್ನೂಬೋದು ಅಥವಾ ಆಯಸ್ಸು ಇರ್ಬೋದು. ಯಾಕಂದರೆ ಅವರು ವಿಷ ಸೇವನೆ ಮಾಡಿ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಹಾಗೆ ನಾರ್ಮಲ್ ಡೆತ್ ಅಂತೂ ಅಲ್ಲ ಅಲ್ವಾ. ಅದಕ್ಕೋಸ್ಕರ ಅವ್ರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂದರೆ ಆಯಸ್ಸು ಇರ್ಬೋದು ಅಥವಾ ಇಲ್ಲದೇನೂ ಇರ್ಬೋದು. ನಾವು ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ದೇ ಏನೂ ಹೇಳೋಕ್ಕಾಗಲ್ಲ. ಆದ್ರೂ ಈ ಸೂಸೈಡ್ ಎಲ್ಲ ಮಾಡ್ಕೊಳ್ಳೋರಿಗೆ ನಾನು ಒಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೂಸೈಡನ್ನು ಮಾಡ್ಕೊಂಬಿಡ್ತೀರಾ, ಆದರೆ ತುಂಬ ಲಾಸ್ ಮಾಡ್ಕೋತೀರ ನೀವು. ವಾಪಸ್ ನೀವು ಹುಟ್ಟಬೇಕು ಹೇಗೆ? ಇವಾಗ ಎಲ್ಲಿ ಬಿಟ್ಟು ಹೋಗಿದ್ದೀರಾ ಇಲ್ಲಿಂದಾನೇ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಈ ಕಷ್ಟ ನಿಮಗೆ ಬಂದೇ ಬರುತ್ತೆ. ಓಕೆ, ಹೇಡಿಗಳ ಥರ ಸೂಸೈಡ್ ಮಾಡಿಕೊಂಡು ಹೋಗೋದು ನಿಮಗೆ ಈಸಿ ಆಗಿರ್ಬೋದು, ಆದರೆ ನೀವು ಏನು ಬಿಟ್ಟು ಹೋಗ್ತೀರಲ್ಲ ಮನೆ ಪರಿವಾರ, ಆ ಪರಿವಾರ ಎಷ್ಟು ದುಃಖದಲ್ಲಿರುತ್ತೆ ಅಂತ ನಿಮಗೆ ಗೊತ್ತಿರಲ್ಲ ಅಲ್ವಾ. ನೀವು ಹಿಂದೆ ಬಿಟ್ಟು ಹೋಗಿರೋ ಆ ಜನ ಎಷ್ಟು ಸಂಕಟ ಪಡ್ತಾರೆ, ಎಷ್ಟು ಸಾಯೋವರೆಗೂ ಕಣ್ಣೀರು ಕೂಳು ಎರಡೂ ಒಂದೇ ಆಗಿಬಿಡುತ್ತೆ ಅವ್ರದ್ದು ಅಲ್ವಾ. ಅದಕ್ಕೆ ಸೂಸೈಡ್ ಮಾಡ್ಕೊಳ್ಳೋರೆಲ್ಲರೂ ಆದಷ್ಟು ಒಂದು ಸೆಷನ್ ತಗೊಳ್ಳಿ. ಯಾಕಂದರೆ ನೀವು ಹಿಂದಿನ ಜನ್ಮದಲ್ಲಿ ಏನಾಗಿದ್ರಿ, ಯಾಕೆ ಈಗ ಬಂದಿದ್ದೀರಾ, ನಿಮ್ಮ ಜೊತೆ ನೀವು ಹೇಗಿರಬೇಕು ಅಂತ ನಿಮಗೆ ಗೊತ್ತಾಗುತ್ತೆ ಅಲ್ವಾ. ಏನು ಲೆಸನ್ ಕಂಪ್ಲೀಟ್ ಮಾಡೋದಕ್ಕೆ ಬಂದಿದ್ದೀರಾ ಅಂತ ನೀವು ತಿಳ್ಕೊತೀರ. ನಮಗೆ ಜೀವನ ಬೇಡ, ನಾವು ಸಾಯಬೇಕು ಇವಾಗ ಅಂದ್ಕೊಂಡಿರೋರು ನನಗೆ ಕಾಲ್ ಮಾಡಿ. ಯಾಕಂದರೆ ನಿಮ್ಮದು ಒಂದು ಏನಾದರೂ ಒಂದು ಇರುತ್ತೆ ಅಲ್ವಾ. ಅದಕ್ಕೂ ನಾನು ಹೇಳ್ತೀನಿ ಬಿಡಿ, ಒಂದು ವಿಡಿಯೋ ನಾನು ಮಾಡ್ತೀನಿ. ಯಾರು ಸೂಸೈಡ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀರಾ ಅವ್ರಿಗೋಸ್ಕರ ನಾನು ಒಂದು ವೀಡಿಯೋ ಹಾಕ್ತೀನಿ. ಹೇಡಿಗಳು ನೀವು, ದೇವರು ನಿಮ್ಮನ್ನು ಖುದ್ದು ಕರ್ಕೊಂಡಾಗ ಹೋಗಬೇಕು, ಅದನ್ನು ಬಿಟ್ಟು ಕೆಲಸಕ್ಕೆ ಹೆದರಿ ಓಡಿ ಹೋದಾಗೆ, ಹಾಗೆಯೇ ಜೀವನಕ್ಕೆ ಹೆದರಿ ಓಡಿ ಹೋಗೋರೆಲ್ಲ ಹೇಡಿಗಳು. ಒಂದು ಹುಡುಗಿ ಸೂಸೈಡ್ ಏನಕ್ಕೆ ಸೂಸೈಡ್ ಮಾಡ್ಕೊಳ್ತು ಗೊತ್ತಾ ಹುಡುಗಿ?
ತಂದೆ ಇಲ್ಲ, ತಾಯಿ ಒಬ್ಬಳೇ. ಆ ತಾಯಿ ತುಂಬ ಬೆಳೆಸಿರ್ತಾಳೆ ಹುಡುಗಿನ, ಚೆನ್ನಾಗಿ ಓದಿಸಿರ್ತಾಳೆ, ಬೆಳೆಸಿರ್ತಾಳೆ. ಯಾವುದೋ ಒಂದು ಹುಡುಗನ ಜೊತೆ ಪ್ರೀತಿ ಮಾಡಿಬಿಟ್ಟು ಸೂಸೈಡ್ ಮಾಡ್ಕೋತಾಳೆ. ಅವಳು ಸೂಸೈಡ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಆ ಹುಡುಗನ ಹೆಸರೇ ಹೇಳ್ತಾ ಇರ್ತಾಳಂತೆ ಅವಳು, ಹೇಳ್ತಾಳಂತೆ, ಆ ಹುಡುಗನ ಹೆಸರೇ ಹೇಳ್ತಾ ಇದ್ದು ಮೇಡಮ್ ನನ್ನ ಮಗಳು, ನಾನು ಅಷ್ಟೊಂದು ಬೆಳೆಸ್ದೆ, ನಾನು ಅಷ್ಟೊಂದು ಎಲ್ಲ ಅವಳಿಗೆ ಏನೂ ಮಕ್ಕಳನ್ನ ಹೆಂಗೆ ಬೆಳೆಸ್ತಾರಲ್ವ, ಎಷ್ಟೊಂದು ಕಷ್ಟಪಟ್ಟು ದುಡಿದು ಬೆಳೆಸಿರ್ತಾಳೆ ಅವರಮ್ಮ, ಕೂಲಿನಾಲಿ ಮಾಡಿ ಆ ಮಗಳನ್ನ ಬೆಳೆಸ್ತಾಳೆ. ಆ ಮಗಳು ಸಾಯೋವರೆಗೂ ಆ ಹುಡುಗನ ಹೆಸರು ತೊಗೊಂಡೇ ಸತ್ತೋಗ್ತಾಳೆ. ಆ ಮಗಳ ಜೊತೆ ನಾವು ಮಾತಾಡಿದಾಗ ಆ ಮಗಳ ವೀಡಿಯೋ ಹಾಕೋದಕ್ಕೆ ಹೇಳಿಲ್ಲ ಅವರಮ್ಮ. ಆ ಹುಡುಗಿ ವೀಡಿಯೋನ ನಾವು ಆ ಹುಡುಗಿ ಜೊತೆ ಮಾತಾಡಿರೋ ವೀಡಿಯೋನ, ಓಕೆ. ಅವಳು ಆ ಹುಡುಗಿ ಏನು ಹೇಳ್ತಾಳೆ, ಶರೀರದಲ್ಲಿರೋವಾಗ ಏನೂ ಗೊತ್ತಾಗಲ್ಲ, ಶರೀರದಿಂದ ಹೆಂಗೆ ತಕ್ಷಣ ಹೊರಗೆ ಬಂದ್ಲೋ ಆಗ ತಕ್ಷಣ ಅವಳಿಗೆ ಗೊತ್ತಾಯಿತು, ಓ ಇದು ಹಿಂಗಿತ್ತಾ, ನಾನು ಅಮ್ಮನ ಬಿಟ್ಟು ಹೋಗ್ಬಿಟ್ಟೆ ಅಲ್ವಾ, ತಪ್ಪು ಮಾಡಿದೆ ನಾನು ಕೆಲಸ. ಅವಳು ಅದನ್ನೇ ಮಾಡ್ತಾ ಬರ್ತಾ ಇದ್ದಾಳೆ. ಅವಳು 2-3 ಜನ್ಮನೂ ಅದೇ ಕೆಲಸ ಮಾಡ್ತಾನೆ ಬರ್ತಾ ಇದ್ದಾಳೆ. ಅದು ಎಲ್ಲಿ ಸಿಚುವೇಶನ್ ಏನು ಬಂದಿರುತ್ತಲ್ಲ, ನಾನು ಸೂಸೈಡ್ ಮಾಡ್ಕೋಬೇಕು ಅಂತ ಏನು ಬಂದಿರುತ್ತಲ್ಲ, ಆ ಒಂದು ಗಳಿಗೆನ ಬಿಟ್ಟು ಮುಂದೆ ಹೋಗ್ಬಿಡಿ, ಸೂಸೈಡ್ ಮಾಡ್ಕೋಬೇಡಿ. ಯಾಕಂದರೆ ಸೂಸೈಡ್ ಮಾಡ್ಕೊಂಡ ತಕ್ಷಣವೇ ನಿಮಗೆ ಅರಿವಾಗುತ್ತೆ ನಾನು ತಪ್ಪು ಮಾಡಿದೆ ಅಂತ. ಅಲ್ಲಿ ಆ ಹುಡುಗಿಗೆ ಮೇಲೆ ಆತ್ಮಲೋಕದಲ್ಲಿ ಗುರು ಆತ್ಮ ಕೂಡ ಆ ಹುಡುಗಿನ ಕ್ಷಮಿಸಲ್ಲ. ಮತ್ತೆ ವಾಪಸ್ ಬರಲೇಬೇಕು, ಆ ಹುಡುಗಿ ಹುಟ್ಟಲೇಬೇಕು, ಅದೇ ಜೀವನನೇ ಕಳಿಬೇಕು, ಆ ಜೀವನ ಪೂರ್ತಿ ಕಷ್ಟದ ಜೀವನ ಕಳೀಬೇಕು. ಒಂದು ಹುಡುಗನ ಜೊತೆ ಮತ್ತೆ ಪ್ರೀತಿ ಮಾಡ್ತಾಳೆ, ಮತ್ತೆ ಅವಳು ಪ್ರೀತಿ ಮಾಡಿದಾಗ ಆ ಹುಡುಗ ಏನಾದರೂ ಇವಳಿಗೆ ಕೈ ಕೊಟ್ಟಾಗ ಅವಳು ಬದುಕಬೇಕು, ಬದುಕಬೇಕು. ಅದೇ ಅವಳ ಲೆಸನ್. ಅವಳ ಅಮ್ಮನ ನೋಡ್ಕೋಬೇಕು, ಅದೇ ಅವಳ ಲೆಸನ್. ಓಕೆ, ಆ ಹುಡುಗಿ ಏನೋ ಬಿಟ್ಟು ಹೋಗ್ಬಿಡ್ತು, ಅವ್ರ ಅಮ್ಮನ ಕತೆ ಏನು, ಅವರಮ್ಮ ಎಷ್ಟು ಕಷ್ಟದಲ್ಲಿರ್ತಾಳೆ. ಅಲ್ಲಿ ಹೋಗಿ ಹೇಳ್ತಾಳೆ, ಆತ್ಮಲೋಕಕ್ಕೆ ಹೋಗಿ ಹೇಳುತ್ತೆ ಹುಡುಗಿ, ನನ್ನ ಅಮ್ಮನ ಚೆನ್ನಾಗಿರಬೇಕು, ನನ್ನ ಅಮ್ಮ ಅಳಬಾರ್ದು, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಅಲ್ಲಿ ಹೋಗಿ ಹೇಳ್ತಾಳೆ. ಶರೀರದಲ್ಲಿರೋವಾಗ ಗೊತ್ತಾಗಲ್ಲ ನಾವು ಯಾಕೆ ಬಂದಿದ್ದೀವಿ, ಏನು ಮಾಡೋದಕ್ಕೆ ಬಂದಿದ್ದೀವಿ ಅಂತ ಗೊತ್ತೇ ಆಗಲ್ಲ. ಯಾರು ಸೂಸೈಡ್ ಮಾಡ್ಕೋಬೇಕು ಅಂತ ಅಂತೀರ, ಯಾರಿಗೆ ಜೀವನ ಬೇಡವಾಗಿದೆ ಅಂತೀರ, ಅವರು ನೀವು ತಕ್ಷಣ ಒಂದು ಸೆಷನ್ ತೊಗೊಂಬಿಡಿ ನನ್ನ ಹತ್ರ, ನಿಮಗೆ ನಾನು ತೋರಿಸ್ಬಿಡ್ತೀನಿ ನೀವು ಯಾಕೆ ಬಂದಿದ್ದೀರಾ ಭೂಮಿ ಮೇಲೆ. ಓಕೆ, ಸೂಸೈಡ್ ಮಾಡ್ಕೊಳ್ಳೋದೇನಾದರೂ ಪ್ಲ್ಯಾನಿಂಗ್ ಇದ್ದರೆ ಒಂದು ಸೆಷನ್ ತೊಗೊಳ್ಳಿ, ನೀವು ಸೂಸೈಡ್ ಮಾಡ್ಕೊಳ್ಳೋದೇ ಇಲ್ಲ ನೀವು. ಯಾಕಂದರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ನಾನು ಇದಕ್ಕೆ ಬಂದಿದ್ದೀನಿ, ಈ ಕೆಲಸ ಮುಗಿಸಿ ಹೋಗಲೇಬೇಕು. ಆ ಹುಡುಗ ಏನೂ ಅಲ್ಲ, ಹುಡುಗ ಬೇಕು ಅಂತಲೇ ಬರ್ತಾನೆ ಜೀವನದಲ್ಲಿ, ಕರ್ಮ ಅದು. ಆ ಹುಡುಗ ಬಂದು ನಿಮ್ಮನ್ನು ಪ್ರೀತಿ ಮಾಡಿ ಬಿಟ್ಟರೆ ನೀವು ಅದಕ್ಕೆ ಸೂಸೈಡ್ ಮಾಡ್ಕೊಳ್ಳೋದು ಒಳ್ಳೆಯದಲ್ಲ. ಹುಡುಗ ಯಾರು, ಹುಡುಗನ ಪ್ರೀತಿ ನೋಡಿ, ಎಲ್ಲರೂ ಕೆಟ್ಟವ್ರು ಇರ್ತಾರೆ ಅಂತ ನಾನು ಹೇಳಲ್ಲ, ಆದರೆ ಅಮ್ಮ ಫಸ್ಟು ಅಮ್ಮ, ಅಪ್ಪ, ಮನೆ, ಪ್ರಪಂಚ. ನೀವೇನು ಮಾಡೋದಕ್ಕೆ ಬಂದಿರೋ ಅದನ್ನು ಮಾಡಿ.
ಇವಾಗಂತೂ ಪ್ರೀತಿ ಪ್ರೇಮ ಜಾಸ್ತಿಯಾಗಿ ಸೂಸೈಡ್ ಮಾಡ್ಕೊಳ್ಳೋ ಜನನೇ ಜಾಸ್ತಿ ಆಗಿಬಿಟ್ಟಿದ್ದಾರೆ. ತಪ್ಪು, ಅವರೆಲ್ಲ ಹೇಡಿಗಳವರು. ನಿಮಗೆ ಸೂಸೈಡ್ ಮಾಡ್ಕೊಂಡ್ಮೇಲೆ ನಾನು ತಪ್ಪು ಮಾಡಿದೆ ಅಂತ ಅವಾಗ ಗೊತ್ತಾಗುತ್ತೆ ನಿಮಗೆ. ಓಕೆ ಸರಿ, ಇವಾಗ ನಾನು ಪ್ರೊಸೆಸ್ ಹೇಳಬೇಕು ಅಂದ್ಕೊಂಡಿದ್ದೆ, ಅದನ್ನು ಹೇಳ್ತೀನಿ. ನೀವು ಅಪಾಯಿಂಟ್ಮೆಂಟ್ ತೊಗೊಂಡ್ಮೇಲೆ ದುಡ್ಡು ಹಾಕಿ ಅಪಾಯಿಂಟ್ಮೆಂಟ್ ತೊಗೋತೀರಲ್ಲ, ನಿಮ್ಮ ದುಡ್ಡು ಹಾಕಿರೋ ಸ್ಕ್ರೀನ್ಶಾಟ್ನ ನಮಗೆ ಯಾವ ಹೆಸರಿಂದ ಹಾಕಿದ್ದೀರಾ ಅಂತ ನಮಗೆ ಕಳಿಸ್ತೀರ, ಅದು ನಮ್ಮ ಹತ್ರ ಪ್ರೂಫ್ ಬೇಕಾಗುತ್ತೆ. ಓಕೆ, ಆಮೇಲೆ ನಾವು ಒಂದು ಫಾರಮ್ ನಿಮಗೆ ಕಳಿಸ್ತೀವಿ, ವಾಟ್ಸಪ್ಪಲ್ಲೇ ಇರುತ್ತೆ ಎಲ್ಲ ಪ್ರೊಸೆಸ್ಸು. ಕಳಿಸಿದಾಗ ಅದನ್ನು ಪ್ರಿಂಟೌಟ್ ತಕ್ಕೊಂಡು ನೀವು ನಿಮ್ಮನ್ನು ಬಿಟ್ಟು ಹೋಗಿರೋ ಆ ನಿಮ್ಮ ಪ್ರೀತಿಯ ಜನ ಆತ್ಮಲೋಕದಲ್ಲಿರೋರಿಗೆ ಏನು ಕ್ವಶನ್ ಕೇಳಬೇಕು, ಪ್ರಶ್ನೆಗಳನ್ನು ಏನು ಕೇಳಬೇಕು ಅಂತ ಅದರಲ್ಲಿ ಬರೆಯೋದಿರುತ್ತೆ. ಆ ಫಾರ್ಮಲ್ಲಿ ಬರೆದ್ಬಿಟ್ಟು ನೀವು ಅದನ್ನು ವಾಪಸ್ ಮತ್ತೆ ನಮಗೆ ವಾಟ್ಸಪ್ಪಲ್ಲೇ ಫೋಟೋನ ಸೆಂಡ್ ಮಾಡಬೇಕು. ಅದು 10-15 ರೂಪಾಯಿ ನಿಮಗೆ ಖರ್ಚಾಗತ್ತೆ. ಓಕೆ, ಅದಾದಮೇಲೆ ನಾವು ನಿಮಗೆ ನಿಮ್ಮ ಒಬ್ಬೊಬ್ಬರು ತಿಳ್ಕೊತಾರೆ ಇಲ್ಲಿ ನಾನು ಎಲ್ಲಿದ್ದೀನಿ ಅಲ್ಲಿಗೆ ಬರಬೇಕಾ ಅಂತ. ಇಲ್ಲ, ಆನ್ಲೈನಲ್ಲೇ ನಾನು ಸೆಷನ್ ಕೊಡ್ತೀನಿ. ನಾನು ಎಲ್ಲಿರ್ತೀನಿ ಅಲ್ಲಿ ಸಮೀಪದಲ್ಲಿರೋರಿಗೆ ನಾವು ಹತ್ತಿರದಲ್ಲಿ ನಾವು ಸೆಷನ್ ಕೊಡ್ತೀವಿ. ಆದರೆ ನೀವು ದೂರ ದೂರ ಇರೋ ನೋಡಿ, ದುಬೈಯಲ್ಲಿ ಇದ್ದಾರೆ, ದುಬೈಯಲ್ಲಿ ಇರೋರು ನನಗೆ ಗೊತ್ತಿರಲಿಲ್ಲ, ಅವ್ರು ಕಾಲ್ ಮಾಡಿಬಿಟ್ಟು ಹೇಳ್ತಾರೆ, ಮೇಡಮ್ ಬೋಟಿಮ್ ಆ್ಯಪ್ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಬೋಟಿಮ್ ಆ್ಯಪಲ್ಲಿ ನಾವು ಮಾತಾಡೋಕ್ಕಾಗತ್ತೆ. ಅದನ್ನು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿರೋರಿಗೆ ನಾವು ಮಾತಾಡ್ಸಿದ್ದೀನಿ. ದುಬೈಯಲ್ಲಿರೋರು ನಮ್ಮ ಕರ್ನಾಟಕದವರು ಅವರು ಮಾತಾಡಿದ್ದಾರೆ, ಅಲ್ಲಿ ಅವ್ರಿಗೆ ನಾನು ಸೆಷನ್ ಕೊಟ್ಟಿದ್ದೀನಿ. ಅದೇ ರೀತಿ ನೀವು ನಮ್ಮ ಕರ್ನಾಟಕದ ಜನ ಎಲ್ಲರೂ ಎಲ್ಲೇ ಇರಲಿ, ಅವ್ರು ಎಲ್ಲೆಲ್ಲಿದ್ದಾರೆ ಎಲ್ಲರಿಗೂ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ನೀವು ಆನ್ಲೈನ್ ಸೆಷನ್ ತಗೋಬೋದು. ಓಕೆ, ನಿಮ್ಮ ಮನೆಯಲ್ಲೇ ಅಂದರೆ ನೀವು ನಿಮ್ಮ ಎದುರುಗಡೆ ಎಷ್ಟು ಜನ ಕೂತರೂ ನಡೆಯುತ್ತೆ. ನೀವು ಮಾತ್ರ ಯಾರು ಅವ್ರ ಜೊತೆ ಮಾತಾಡೋದು ಇರ್ತೀರಲ್ಲ ಅವರು ನೀವು ಒಂದು ಮಲ್ಕೋಬೇಕು, ಕಣ್ಮೇಲೆ ಬಟ್ಟೆ ಹಾಕೊಂಡ್ಬಿಟ್ಟು ಮಲ್ಕೋತೀರ. ಓಕೆ, 2 ಅವರ್ ಅಥವಾ 3 ಅವರ್ ಸೆಷನ್ ಇರುತ್ತೆ, ಅದು ಡೇನಲ್ಲೇ ಇರುತ್ತೆ. ಓಕೆ, ಡೇನಲ್ಲಿ ಯಾರಿಗಾಗಲ್ಲ ಅವ್ರಿಗೆ ನಾವು ನೈಟಲ್ಲಿ ಮಾಡ್ತೀವಿ, ಅದು 12 ಗಂಟೆ ಒಳಗಡೆನೇ ಮಾಡ್ತೀವಿ ನೈಟಲ್ಲಾದರೆ. ಓಕೆ, 12 ಗಂಟೆ ಮೇಲೆ ನಾವು ಮಾಡಲ್ಲ. ಡೇನಲ್ಲಿ ಆಗದೇ ಇರೋರಿಗೆ ನೈಟ್ ಕೊಡ್ತೀವಿ. ಆಮೇಲೆ ಆರೋಗ್ಯದ ಸಮಸ್ಯೆ ಇರುತ್ತೆ, ಅವ್ರಿಗೆ ಜಾಸ್ತಿ ಹೊತ್ತು ಒಂದೇ ಜಾಗದಲ್ಲಿ ಮಲ್ಕೊಳ್ಳೋಕ್ಕಾಗಲ್ಲ ಅಂಥವರು ನಿಮ್ಮ ಮನೆಯಲ್ಲಿ ಯಾರು ಚೆನ್ನಾಗಿ ಫಿಟ್ ಇರ್ತಾರೆ ಅವರು ಬೇರೆಯವರು ಕೂಡ ಸೆಷನ್ ತಗೋಬೋದು. ಓಕೆ, ನಿಮ್ಮ ಜೀವನಾನ ಬೇರೆಯವರು ಸೆಷನ್ ತಗೊಂಡು ನೋಡ್ಬೋದು ಹಾಗೂ ಮಾಡ್ಬೋದು. ಇದರಲ್ಲಿ ನಿಮ್ಮ ಪೂರ್ವಜನ್ಮವನ್ನು ನಾವು ತೋರಿಸ್ತೀವಿ, ನಿಮ್ಮಲ್ಲಿ ನಕಾರಾತ್ಮಕ ಊರ್ಜಾ ಏನಾದರೂ ಇದ್ದರೆ ಅದನ್ನು ಹೊರಗಡೆ ಹಾಕ್ತೀವಿ. ಆಮೇಲೆ ನಿಮ್ಮ ಫ್ಯೂಚರ್ ನೋಡ್ಬೋದು, ನಿಮ್ಮನ್ನು ಬಿಟ್ಟು ಹೋಗಿರೋ ಆ ನಿಮ್ಮ ಪ್ರೀತಿಯ ಜನ, ಆ ಆತ್ಮ ಜೊತೆ ನೀವು ಮಾತಾಡ್ತೀರಾ. ಓಕೆ, ನೀವು ಯಾಕೆ ಬಂದಿದ್ದೀರಾ ಅಂತ ಲೆಸನ್ ಏನು ಅದನ್ನು ತಿಳ್ಕೊಬೋದು. ಆಮೇಲೆ ನೀವು ಮಾಡಿರೋ ಪಾಪ ಏನೇ, ನೀವು ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿರ್ತೀರಲ್ಲ, ಅದು ಈ ಜನ್ಮದಲ್ಲಿ ಬಂದು ನಿಮಗೆ ಕಾಡ್ತಾ ಇರುತ್ತೆ. ಆ ಕರ್ಮವನ್ನು ನಾವು ತೆಗಿತೀವಿ. ಓಕೆ, ಆ ಕರ್ಮವನ್ನು ತೆಗೆದಾಗ ಆಟೋಮೆಟಿಕ್ಕಾಗಿ ನೀವು ಈ ಪ್ರೆಸೆಂಟಲ್ಲಿ ಚೆನ್ನಾಗಿ ಬಾಳ್ತೀರ. ಯಾವುದೇ ಸಮಸ್ಯೆ ಆಗಿರಲಿ, ಯಾರಿಗೂ ಮಕ್ಕಳಾಗ್ತಾ ಇಲ್ಲ ಅಂದ್ಕೊಳ್ಳಿ, ಆಮೇಲೆ ಎಷ್ಟು ಹಾಸ್ಪಿಟಲ್ಗೆ ತೋರಿಸಿದ್ರು ನಿಮ್ಮ ಬಾಡಿನಲ್ಲಿ ಏನೋ ತೊಂದರೆ ಇದೆ, ಅದು ಕಡಿಮೆ ಆಗ್ತಾಯಿಲ್ಲ ಅಂದಾಗೂ ಅದು ಪೂರ್ವಜನ್ಮದ ಪ್ರಾಬ್ಲಮ್ ಇರುತ್ತೆ. ಓಕೆ, ಬೆಂಕಿಯಲ್ಲಿ ಡೆತ್ತಾಗಿ ಅವ್ರ ಮೈ ಉರಿತಾ ಇತ್ತು ಒಬ್ಬರಿಗೆ. ಓಕೆ, ಹಾಸ್ಪಿಟ್ಲಿಗೆ ತೋರಿಸಿದ್ರು ಅವರಿಗೆ ಕರೆಕ್ಟಾಗಿಲ್ಲ. ಅದು ಇಲ್ಲಿ ಸೆಷನ್ ತಗೊಂಡಾಗ ಅವರು ಪೂರ್ವಜನ್ಮದಲ್ಲಿ ಹೋದಾಗ ಬೆಂಕಿಯಿಂದ ಸಾವಾಗಿರುತ್ತೆ. ಅದು ಮೈ ಉರಿಯೋದು ಅದು ವಾಪಸ್ ಈ ಜನ್ಮದಲ್ಲೂ ಬಂದುಬಿಟ್ಟಿರುತ್ತೆ. ಓಕೆ, ನಾವು ಲಾಸ್ಟ್ ಹೇಗೆ ನಮ್ಗೆ ಡೆತ್ ಆಗ್ತಾ ಇರುತ್ತೆ ಅದು ನಮ್ಮ ಜೊತೆ ಒಬ್ಬೊಬ್ಬರಿಗೆ ಬಂದುಬಿಡುತ್ತೆ ಅದು. ಓಕೆ, ಜಾಸ್ತಿ ಅವರು ಇದು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅದು ಬಂದಾಗ ಅದು ಈ ಜನ್ಮದಲ್ಲಿ ನಮಗೆ ಕಾಡ್ತಾ ಇರುತ್ತೆ. ಅದನ್ನು ಹೋಗಲಾಡಿಸ್ಬೇಕು ಅಂದರೆ ನಾವು ಪೂರ್ವಜನ್ಮಕ್ಕೆ ಹೋಗಿ ಅದನ್ನು ಒಂದು ಸತಿ ಅನುಭವಿಸ್ತೀವಿ, ಅವ್ರಿಗೆ ಅನುಭವ ಮಾಡಿಸ್ತೀವಿ. ಆ ಅನುಭವಿಸಿ ಅದರಿಂದ ಹೊರಗಡೆ ಬರ್ತಾರಲ್ಲ, ಆಗ ಪರಿಹಾರ ಆಗುತ್ತೆ. ಯಾವುದೇ ನಿಮಗೆ ಏನೇ ಸಮಸ್ಯೆ ಇದ್ದರೂ ಇದರಲ್ಲಿ ಪೂರ್ವ ಜನ್ಮದಲ್ಲಿ ಹೋಗಿನೇ ಅದನ್ನು ನಾವು ಕಟ್ ಮಾಡ್ತೀವಿ. ಓಕೆ, ನೀವು ಏಂಜಲ್ಗೆ ಕನೆಕ್ಟ್ ಮಾಡಿಕೊಡಿ ಅಂದರೆ ಏಂಜಲ್ಗೆ ಕನೆಕ್ಟ್ ಮಾಡಿಕೊಡ್ತೀವಿ. ಆಮೇಲೆ ಸೋಲ್ಗೂ ಕನೆಕ್ಟ್ ಮಾಡಿ ಅಂದರೆ ಸೋಲ್ಗೂ ಕನೆಕ್ಟ್ ಮಾಡ್ತೀವಿ. ಅದು ನಿಮಗೆ ಪರಿಚಯ ಇರೋ ಸೋಲ್ಗೆ. ಓಕೆ, ಅದನ್ನು ಬಿಟ್ಟು ಬೇರೆ ಸೋಲನ್ನ ನಮಗೆ ಕನೆಕ್ಟ್ ಮಾಡಿಕೊಡಿ ಅಂದರೆ ಅದಕ್ಕೆ ನಾವು ಕನೆಕ್ಟ್ ಮಾಡಿಕೊಡೋದಿಲ್ಲ. ಯಾಕಂದರೆ ಬೇರೆಯವರು ಬೇರೆಯವರು, ನಿಮ್ಮ ಮನೆ ಪರಿವಾರದ ಸೋಲ್ ಜೊತೆ ನಾವು ಕಾಂಟ್ಯಾಕ್ಟ್ ಮಾಡಿಸ್ತೀವಿ. ಅವ್ರ ಜೊತೆ ಕನೆಕ್ಟ್ ಮಾಡಿಕೊಡಿ ಅಂದರೆ ಯಾವಾಗಲೂ ನೀವು ಕನೆಕ್ಟ್ ಆಗಿರ್ಬೋದು, ಆ ರೀತಿ ನಾವು ಮಾಡಿಸ್ತೀವಿ. ಓಕೆ, ಏನೇ ಪ್ರಾಬ್ಲಮ್ ಇದ್ದರೂ ನಿಮಗೆ ಇಲ್ಲಿ ಪರಿಹಾರ ಸಿಗುತ್ತೆ. ಮತ್ತು ಒಬ್ಬೊಬ್ಬರು ಟ್ರಾನ್ಸಲ್ಲಿ ಹೋಗೋಕ್ಕಾಗಲ್ಲ, ಫಸ್ಟ್ ಟೈಮು ಹೋಗೋಕ್ಕಾಗಲ್ಲ, ನೆಕ್ಸ್ಟ್ ಟೈಮು ಹೋಗೋಕ್ಕಾಗಲ್ಲ. ಅಂಥವ್ರಿಗೆ ನಾವು ಬೇರೆ ಬೇರೆ ರೀತಿ ಅವ್ರ ಮೇಲೆ ಬೇರೆ ರೀತಿ ಇದನ್ನು ಮಾಡಿಬಿಟ್ಟು ಅವರನ್ನು ಟ್ರಾನ್ಸಲ್ಲಿ ಹೋಗಿಸ್ತೀವಿ. ಓಕೆ, ಅದು ಒಂದಕ್ಕೇ ಸೋಲ್ಬಾರ್ದು. ನೋಡಿ, ಒಬ್ಬೊಬ್ಬರು 5ನೇ ಬಾರಿನೂ ಹೋಗ್ತಾರೆ, 4ನೇ ಬಾರಿನೂ ಹೋಗ್ತಾರೆ, ಟ್ರಾನ್ಸಲ್ಲಿ ಹೋಗ್ತಾರೆ. ಬೇರೆ ಬೇರೆ ಉಪಯೋಗ ನಾವು ಅವ್ರ ಮೇಲೆ ಮಾಡಿಬಿಟ್ಟು ಅವ್ರನ್ನ ಟ್ರಾನ್ಸಲ್ಲಿ ಕಳಿಸ್ತೀವಿ. ಓಕೆ, ಆಮೇಲೆ ಲೈಬ್ರರಿ, ಆಕಾಶಿಕ್ ರೆಕಾರ್ಡ್, ನಿಮ್ಮ ಲೈಬ್ರರಿನೂ ಹೋಗಿಬಿಟ್ಟು ನಿಮ್ಮ ಲೈಬ್ರರಿನಲ್ಲಿ ನಿಮ್ಮ ಒಂದು ಪುಸ್ತಕವನ್ನು ನೋಡ್ಬೋದು. ಅದನ್ನು ನಿಮ್ಮ ಪುಸ್ತಕವನ್ನು ತೋರಿಸ್ತೀವಿ. ನೀವು ಯಾಕೆ ಬಂದಿದ್ದೀರಾ ಭೂಮಿ ಮೇಲೆ, ನಿಮ್ಮ ಒಂದು 2 ಕ್ವಶನ್ ನೀವು ಅಲ್ಲಿ ಕೇಳ್ಬೋದು, ನಿಮ್ಮ ಬುಕ್ ಓಪನ್ ಮಾಡ್ಬೋದು. ಓಕೆ, ಆಮೇಲೆ ನಿಮ್ಮ ಮಾರ್ಗದರ್ಶಕರನ್ನು ನೀವು ಭೇಟಿ ಮಾಡ್ಬೋದು. ಮಾರ್ಗದರ್ಶಕರು ಯಾರು? ನಿಮ್ಮ ಗುರು ಆತ್ಮವನ್ನು ಕೂಡ ನೀವು ಭೇಟಿ ಮಾಡ್ಬೋದು. ನಿಮ್ಮ ಗುರು ಆತ್ಮ ಯಾರು ಅಂತ ಕೂಡ ತಿಳ್ಕೊಬೋದು. ಇಲ್ಲಿ ಯಾವುದೇ ಸಮಸ್ಯೆಗೂ, ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ಆದರೆ ನಿಮ್ಮ ಸಮಸ್ಯೆ ಏನು ಅಂತ ಕೇಳಿದ ಮೇಲೇ ಅದಕ್ಕೆ ಪರಿಹಾರ ಸಿಗುತ್ತೋ ಇಲ್ವೋ ಅದನ್ನು ನಾನು ಹೇಳ್ತೀನಿ. ಓಕೆ, ಒಟ್ಟಿನಲ್ಲಿ ನೀವು ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಮಾತಾಡ್ಬೋದು. ನಿಮ್ಮ ಎಲ್ಲ ಪರಿಹಾರವನ್ನು ನಿಮ್ಮ ಮನೆಯಿಂದಲೇ ಆನ್ಲೈನಲ್ಲಿ ನಾನು ಸೆಷನ್ ಕೊಡ್ತೀನಿ. ಯಾವುದೇ ಸಮಸ್ಯೆ ಇಲ್ಲದೇನೆ ನನ್ನ ಮುಂದೆ ಕೂತ್ಕೊಂಡ್ರೂ ಅದೇ ಪ್ರೊಸೆಸ್ ಇರುತ್ತೆ, ನನ್ನ ದೂರ ಇದ್ರೂ ನೀವು ಅದೇ ಪ್ರೊಸೆಸ್ಸಲ್ಲಿ ನಿಮಗೆ ನಾನು ಸೆಷನ್ ಮಾಡಿಕೊಡ್ತೀನಿ. ಓಕೆ, ನಿಮ್ಮನ್ನು ಬಿಟ್ಟು ಹೋಗಿರೋ ಅವ್ರನ್ನ ನೆನೆಸ್ಕೊಂಡು ಯಾರೂ ಅಳಬೇಡಿ. ಯಾಕಂದರೆ ಅವರು ಯಾವಾಗಲೂ ನಿಮ್ಮ ಸುತ್ತಮುತ್ತನೇ ಇದ್ದಾರೆ, ನಿಮ್ಮ ಅಕ್ಕಪಕ್ಕದಲ್ಲೇ ಅವರ ಒಂದು ಊರ್ಜಾ ಸುತ್ತಾ ಇದೆ. ಅವರು ಇನ್ನೂ ಜೀವಂತವಾಗಿದ್ದಾರೆ. ಶರೀರದಿಂದ ಹೊರಗಡೆ ಬಂದ ಮೇಲೆ ಜಾಸ್ತಿ ಜೀವಂತವಾಗ್ತಾರೆ. ನೀವು ಅಳೋದು ಅವ್ರಿಗೆ ಇಷ್ಟ ಇಲ್ಲ. ಅವರ ಆಸೆ ನೀವು ಯಾಕೆ ಬಂದಿದ್ದೀರಾ, ನಿಮ್ಮ ಲೆಸನ್ ಏನು, ನೀವು ಮುಂದೆ ಹೋಗಿ ಮಾಡಬೇಕಾಗಿರೋ ಕೆಲಸ ಮಾಡಿ. ಯಾಕಂದರೆ ಅವ್ರಿಗೆ ಗೊತ್ತಾಗಿದೆ ಅಲ್ವಾ, ಆ ಆತ್ಮಗಳಿಗೆ ಗೊತ್ತಾಗ್ಬಿಡುತ್ತೆ ಯಾಕೆ ನಾವು ಭೂಮಿ ಮೇಲೆ ಬರ್ತೀವಿ. ಭೂಮಿ ಮೇಲೆ ಬಂದು ನಮ್ಮ ಸಂಪಾದನೆ, ನಮ್ಮ ಆತ್ಮವನ್ನು ಸಂಪಾದನೆ ಮಾಡೋದಕ್ಕೆ ನಾವು ಬರ್ತೀವಿ, ಎತ್ತರಕ್ಕೆ ಬೆಳೆಸೋದಕ್ಕೆ ನಾವು ಬರ್ತೀವಿ. ಅದೇ ಆತ್ಮವನ್ನು, ನಿಮ್ಮ ಆತ್ಮವನ್ನು ಎತ್ತರಕ್ಕೆ ಬೆಳೆಸೋದಕ್ಕೆ ಅವರು ಕೂಡ ತುಂಬ ಸಹಾಯ ಮಾಡ್ತಾ ಇದ್ದಾರೆ ನಿಮ್ಮನ್ನು ಬಿಟ್ಟು ಹೋಗಿರೋರು. ಓಕೆ, ಅದಕ್ಕೋಸ್ಕರ ಅಳ್ತಾ ಅಳ್ತಾ ನಿಮ್ಮ ಟೈಮ್ ವೇಸ್ಟ್ ಮಾಡಬೇಡಿ. ಟೈಮ್ ಜಾಸ್ತಿ ಇಲ್ಲ. ನಾವು ಯಾವಾಗ ಹೋಗ್ತೀವಿ, ಯಾವಾಗ ನಮ್ಮ ಆಕಾಶದಿಂದ ನಮಗೆ ಕರೆ ಯಾವಾಗ ಬರುತ್ತೆ ಆವಾಗ ನಾವು ಹೋಗಬೇಕು. ಇವಾಗ ನಾನು ಕೂಡ ನನ್ನಲ್ಲಿ ಏನಿದೆ ಅದೆಲ್ಲ ನಿಮಗೆ ಹೇಳಬೇಕು, ವಿಡಿಯೋ ಮುಖಾಂತರ ಎಲ್ಲವನ್ನು ನಿಮಗೆ ನಾನು ಹೇಳಬೇಕು. ಗೊತ್ತಿಲ್ಲ ನಾನು ಯಾವಾಗ ನಂದು ಪರಮೇಶ್ವರನ ಕರೆ ಯಾವಾಗ ಬರುತ್ತೆ ಆವಾಗ ನಾನು ಕೂಡ ಹೋಗಬೇಕು. ಬರೀ 3 ದಿನ ಅಂತ ಅಂದ್ಕೊಂಬಿಡಿ, ಜಾಸ್ತಿ ದಿನ ಭೂಮಿ ಮೇಲೆ ನಾವು ಇರೋಕ್ಕಾಗಲ್ಲ. ಯಾವಾಗ ಹೋಗ್ತೀವೋ ನಮಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ನಮ್ಮ ಕೆಲಸ ಏನಿದೆ ಅದೆಲ್ಲವನ್ನು ಮಾಡಬೇಕು ಬೇಗ ಬೇಗ. ಟೈಮ್ ವೇಸ್ಟ್ ಮಾಡಬಾರ್ದು. ಅಳ್ತಾನೆ ಅಳ್ತಾನೆ ಟೈಮ್ ವೇಸ್ಟ್ ಮಾಡಬೇಡಿ. ಅವ್ರಿಗೂ ಚೆನ್ನಾಗಿ ಅವ್ರ ಮುಂದಿನ ಯಾತ್ರೆ ಹೋಗೋದಕ್ಕೆ ಬಿಡಿ. ನೀವು ಬಂದಿರೋ ಕೆಲಸವನ್ನು ನೀವು ಕಂಪ್ಲೀಟ್ ಮಾಡಿ. ಓಕೆ, ನೀವು ಬಂದಿರೋ ಕೆಲಸ ಏನು ಅಂತ ತಿಳ್ಕೊಬೇಕು ಅಂದರೆ ನನಗೆ ಕಾಲ್ ಮಾಡಿ. ಸರಿ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಳ್ಳಿ ಅಂತ ಆ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.